ಹೇಳಿ ಸರ್ ಎಲ್ಲ ರೈತರಿಗೂ ನಮಸ್ಕಾರ ನನ್ನ ಹೆಸರು ಗೌಡ್ರು ನಾಗರಾಜ್ ಅಂತ ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಜಂಗಮಸವನೊಳ ಗ್ರಾಮದ ರೈತರಾಗಿರ್ತೀವಿ ಈ ಕೃಷಿ ಪರಿಕರಗಳ ರಕ್ಷಣೆಗಾಗಿ ಕೃಷಿ ಭೂಮಿಯ ಕಳ್ಳ ಕಾಕರಿಂದ ರಕ್ಷಣೆಗಾಗಿ ಮತ್ತು ಕೋಳಿ ಸಾಕಾಣಿಕೆ ಹೈನುಗಾರಿಕೆ ಇಂತ ರಕ್ಷಣೆಗೋಸ್ಕರ ನಾವು ಇಲ್ಲಿ ಸಿ ಸಿ ವಿಗಳನ್ನು ವಿಭಿನ್ನ ವಿಭಿನ್ನ ಮಾಡಲಲ್ಲಿ ಮಾಡಿದ್ದೀವಿ ಇದರಲ್ಲಿ ಮೂರು ಮಾಡೆಲ್ ಇರತಿ ಅದ್ರ ಯಾವ ಥರ ಸ್ಪೆಸಿಫಿಕೇಶನ್ ಬೇಕೋ ಆ ಥರ ನಾವು ಮಾಡಿಕೊಡ್ತೀವಿ ಟ್ವೆಂಟಿ ವ್ಯಾಡ್ ಪ್ಯಾನಲ್ ಫಾರ್ಟಿ ವ್ಯಾಡ್ ಪ್ಯಾನಲ್ ಏಯ್ಟಿ ವ್ಯಾಡ್ ಪ್ಯಾನಲ್ ಫೋರ್ ಎಂ ಪಿ ಕ್ಯಾಮ್ರಾ ಡೂಮ್ ಕ್ಯಾಮ್ರಾ ಈ ತರ ಎಲ್ಲ ಸಿಗ್ತವೆ ಇದರಲ್ಲಿ ಹ್ಯೂಮನ್ ಟ್ರಾಕಿಂಗ್ ಇರುತ್ತೆ ಮೋಷನ್ ಸೆನ್ಸರ್ ಇರ್ತೈತಿ ಡೇ ಅಂಡ್ ನೈಟ್ ಕಲ ಕಲರ್ ವಿಜನ್ ಇರ್ತೈತಿ ಹ್ಯೂಮನ್ ಟ್ರಾಕಿಂಗ್ ಇರುತ್ತೆ ಮೋಷನ್ ಸೆನ್ಸರ್ ಇರ್ತೈತಿ ಎರಡ್ ನೂರ ಐವತ್ತಾರ ಜಿ ಬಿ ಮೆವರ್ ಕಾರ್ಡ್ ಕೊಟ್ಟಿರ್ತಿ ಒಂದ್ ತಿಂಗಳು ರೆಕಾರ್ಡಿಂಗ್ ಬೇಕೈತಿ ರೈತರು ಈ ಕ್ಯಾಮ್ರಾಗಳಿಗೆ ಒಂದ್ ಸಿಮ್ ಕಾರ್ಡ್ ಹಾಕೊಂಡ್ರೆ ಅವರು ಮೊಬೈಲ್ಗೆ ಕನೆಕ್ಟ್ ಮಾಡ್ಕೋಬಹುದು ಆಮೇಲೆ ಇನ್ನೊಂದು ಮುಖ್ಯವಾಗಿ ಕಾಡು ಪ್ರಾಣಿಗಳು ಮತ್ತು ಪಕ್ಷಿಗಳಿಂದ ಬೆಳೆಗಳನ್ನ ರಕ್ಷಣೆ ವರ್ಧಕಗಳು ಇದೆ ಇದರಲ್ಲಿ ಕೂಡ ಎರಡು ಇರ್ತೈತಿ ಇದು ಕೂಡ ಸ್ವಯಂಚಾಲಿತವಾಗಿ ಸೋಲರಿಂದ ಚಾರ್ಜ್ ಆಗುತ್ತೆ ಪ್ರತಿ ಹತ್ತು ನಿಮಿಷಕ್ಕೆ ಒಂದು ಸರಿ ಒಂದು ನಿಮಿಷ ಆಟೋಮೆಟಿಕ್ಕಾಗಿ ಶಬ್ದ ಮಾಡ್ತೈತಿ ರೈತರು ಹನ್ನೆರಡು ತಾಸು ಯೂಸ್ ಮಾಡ್ಬೋದು ಡೇ ಮೋಡಿಗೆ ಹಾಕಿದ್ರೆ ಪಕ್ಷಿಗಳು ಹಾವಳಿದ್ರೆ ಡೇ ಮೋಡಿಗೆ ಹಾಕಿದ್ರೆ ಡೇ ಕೆಲಸ ಮಾಡ್ತಾ ನೈಟ್ ಮೋಡ್ ಹಾಕಿದ್ರೆ ನೈಟ್ ಕೆಲಸ ಮಾಡ್ತೈತಿ ಪಕ್ಷಿಗಳು ಹಾವಳಿರೋರು ಡೇ ಯೂಸ್ ಮಾಡ್ತಾರೆ ನಾ ಕಾಡು ಪ್ರಾಣಿಗಳು ಹಾವಳಿ ಇರೋರು ನೈಟ್ ಯೂಸ್ ಮಾಡ್ತಾರೆ ಯಾವ ಥರ ಶಬ್ದ ಮಾಡ್ತೈತಿ ಅಂತ ಕೇಳೋದಾದ್ರೆ ಹತ್ತು ನಿಮಿಷಕ್ಕೆ ಒಂದು ಸರಿ ಒಂದು ನಿಮಿಷ ಶಬ್ದ ಮಾಡುತ್ತೆ ಅಥವಾ ಐದು ನಿಮಿಷಕ್ಕೆ ಒಂದು ಸರಿ ಒಂದು ನಿಮಿಷ ಶಬ್ದ ಮಾಡ್ತೈತಿ ಕಾಡು ಪ್ರಾಣಿಗಳು ಮತ್ತು ಪಕ್ಷಿಗಳು ಯಾವ ಶಬ್ದಗಳಿಗೆ ಎದರ್ತವು ಮತ್ತು ಯಾವ ಶಬ್ದಗಳು ಅವುಗಳೇ ಇರಿಟೇಟ್ ಕ್ರಿಯೇಟ್ ಅಂತಕ್ಕಂಥ ಶಬ್ದ ಇದು ಕಂಪ್ಲೀಟ್ ಸ್ವಯಂಚಾಲಿತ ಆಟೋಮೆಟಿಕ್ಕಾಗಿ ಇಂದ ಚಾರ್ಜ್ ಆಗುತ್ತೆ ಆಟೋಮೆಟಿಕಾಗಿ ಶಬ್ದ ಮಾಡ್ತೈತಿ ರೈತರು ಯಾರು ದಿನ ದಿನ ಬಂದ್ಬಿಟ್ಟು ಇದನ್ನು ಆಪರೇಟ್ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ ರೈತರು ಯಾರಿಗೆ ಬೇಕಂದರೆ ನಮ್ಮ ದೂರವಾಣಿ ಸಂಖ್ಯೆ ಸಿಕ್ಸ್ ತ್ರೀ ಸಿಕ್ಸ್ ತ್ರೀ ಸೆವೆನ್ ತ್ರೀ ಸೆವೆನ್ ಫೋರ್ ತ್ರೀ ನೈನ್ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಜಂಗಮಿ ಬಂದ್ಬಿಟ್ಟು ಬೇಕಾದ್ರೆ ತಗೊಂಡು ಹೋಗಬಹುದು ಇಲ್ಲಾಂದ್ರೆ ನಾವು ಅಕೌಂಟ್ ನಂಬರ್ ಕಳಿಸ್ತೀವಿ ಪೇಮೆಂಟ್ ಮಾಡಿದ್ರೆ ಕಂಪ್ಲೀಟ್ ಅಸೆಂಬ್ಲ ಮಾಡಿಬಿಟ್ಟು ನಿಮಗೆ ವಿರಲ್ ಆಲ್ ಟ್ರಾನ್ಸ್ಪೋರ್ಟ್ ಮೂಲಕ ನಿಮಗೆ ಕಳಿಸ್ಕೊಡ್ತೀವಿ